ಓಂ ಶಾಂತಿ. ಮುರಳಿಯ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಒಳ್ಳೆಯ ದೈವಿ ಗುಣವಾಗಿದೆ ಶಾಂತವಾಗಿ ಇರುವುದು. ಅಧಿಕವಾಗಿ ಶಬ್ದದಲ್ಲಿ ಬರಬಾರದು, ಮಧುರವಾಗಿ ಮಾತನಾಡಬೇಕು. ತಾವು ಮಕ್ಕಳು ಈಗ ಶಬ್ದದಿಂದ ಸನ್ನೆಯ ಭಾಷೆ, ಸನ್ನೆಯ ಭಾಷೆಯಿಂದ ಶಾಂತಿಯಲ್ಲಿ ಹೋಗುತ್ತೀರಾ? ಆದ್ದರಿಂದ ಅಧಿಕವಾಗಿ ಶಬ್ದದಲ್ಲಿ ಬರಬಾರದು. ಪ್ರಶ್ನೆ: ಯಾವ ಮುಖ್ಯ ಧಾರಣೆಯ ಆಧಾರದಿಂದ ಸರ್ವ ದೈವಿ ಗುಣಗಳು ಸ್ವತಃವಾಗಿ ಬರುತ್ತವೆ? ಉತ್ತರ: ಮುಖ್ಯವಾಗಿ ಪವಿತ್ರತೆಯ ಧಾರಣೆ ಬೇಕು. ದೇವತೆಗಳು ಪವಿತ್ರವಾಗಿರುತ್ತಾರೆ, ಆದ್ದರಿಂದ ಅವರಲ್ಲಿ ದೈವಿ ಗುಣಗಳಿವೆ. ಈ ಪ್ರಪಂಚದಲ್ಲಿ ಯಾರಲ್ಲಿಯೂ ಸಹ ದೈವಿ ಗುಣಗಳು ಇರಲು ಸಾಧ್ಯವಿಲ್ಲ. ರಾವಣ ರಾಜ್ಯದಲ್ಲಿ ದೈವಿ ಗುಣಗಳು ಎಲ್ಲಿಂದ ಬರುತ್ತವೆ? ತಾವು ರಾಯಲ್ ಮಕ್ಕಳು ಈಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ? ಗೀತೆ: ಭೋಲಾನಾಥ ಶಿವ ತಂದೆ ಭಿನ್ನವಾಗಿದ್ದಾರೆ. ಓಂ ಶಾಂತಿ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಕೆಟ್ಟಿರುವಂತಹದ್ದನ್ನ ಸರಿಪಡಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕರ ಬಳಿ ಹೋಗುತ್ತಾರೆ, ಎಷ್ಟೆಲ್ಲ ತೀರ್ಥಯಾತ್ರೆಗಳನ್ನು ಮಾಡುತ್ತಿರುತ್ತಾರೆ. ಕೆಟ್ಟಿರುವಂತಹವರನ್ನ ಸರಿಪಡಿಸುವವರು, ಪತಿತರನ್ನ ಪಾವನ ಮಾಡುವಂತಹವರು ಒಬ್ಬ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿದಾತ, ಮಾರ್ಗದರ್ಶಕ, ಮುಕ್ತಿದಾತ ಆ ತಂದೆ ಒಬ್ಬರೇ ಆಗಿದ್ದಾರೆ. ಈಗ ಗಾಯನವೂ ಇದೆ, ಆದರೆ ಅನೇಕ ಮನುಷ್ಯರು, ಅನೇಕ ಧರ್ಮಗಳು, ಅನೇಕ ಮಠ ಪಂಥಗಳು, ಶಾಸ್ತ್ರಗಳು ಇರುವ ಕಾರಣ ಅನೇಕ ಮಾರ್ಗಗಳನ್ನ ಹುಡುಕುತ್ತಿರುತ್ತಾರೆ. ಸುಖ ಮತ್ತು ಶಾಂತಿಗಾಗಿ ಸತ್ಸಂಗಗಳಲ್ಲಿ ಹೋಗ್ತಾರೆ ಅಲ್ವಾ? ಯಾರು ಹೋಗುವುದಿಲ್ಲ ಅವರು ಮಾಯಾವಿ ಮಸ್ತಿಯಲ್ಲಿಯೇ ಮಸ್ತರಾಗಿ ಇರುತ್ತಾರೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಈಗ ಕಲಿಯುಗದ ಅಂತ್ಯವಾಗುತ್ತಿದೆ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ಸತ್ಯಯುಗ ಯಾವಾಗ ಇರುವುದು, ಈಗ ಏನಿದೆ, ಇದಂತೂ ಯಾವ ಮಗುವು ಸಹ ತಿಳಿದುಕೊಳ್ಳಬಹುದು, ಚಿಕ್ಕ ಮಕ್ಕಳು ಸಹ ತಿಳಿದುಕೊಳ್ಳಬಹುದಾಗಿದೆ. ಆದರೆ ಮನುಷ್ಯರಿಗೆ ಇದು ಗೊತ್ತಿಲ್ಲ. ಹೊಸ ಪ್ರಪಂಚದಲ್ಲಿ ಸುಖ, ಹಳೆಯ ಪ್ರಪಂಚದಲ್ಲಿ ಅವಶ್ಯವಾಗಿ ದುಃಖವಿರುವುದು. ಈ ಹಳೆಯ ಪ್ರಪಂಚದಲ್ಲಿ ಅನೇಕ ಮನುಷ್ಯರಿದ್ದಾರೆ, ಅನೇಕ ಧರ್ಮಗಳಿವೆ. ತಾವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಇದಾಗಿದೆ ಕಲಿಯುಗ. ಸತ್ಯಯುಗ ಕಳೆದು ಹೋಗಿದೆ. ಅಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ.
ಬಾಬರವರು ಬಹಳಷ್ಟು ಬಾರಿ ತಿಳಿಸಿದ್ದಾರೆ, ನನ್ ಮತ್ತೆಯೂ ಸಹ ತಿಳಿಸುತ್ತಿದ್ದಾರೆ. ಯಾರೆಲ್ಲ ಬರುತ್ತಾರೆ ಅವರಿಗೆ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದ ವ್ಯತ್ಯಾಸವನ್ನ ತೋರಿಸಬೇಕು, ತಿಳಿಸಬೇಕು. ಬಲೆ ಅವರು ಏನೇ ಹೇಳಲಿ, ಕೆಲವರು ಹತ್ತು ಸಾವಿರ ವರ್ಷಗಳ ಆಯುಷ್ಯು ಎಂದು ಹೇಳುತ್ತಾರೆ, ಇನ್ನು ಕೆಲವರು ಮೂವತ್ತು ಸಾವಿರ ವರ್ಷಗಳ ಆಯುಷೆಂದು ಹೇಳುತ್ತಾರೆ. ಕಲ್ಪದ ಆಯುಷ್ಯು ಅನೇಕ ಮತಗಳಿವೆ ಅಲ್ವಾ? ಈಗ ಅವರ ಬಳಿಯಂತೂ ಶಾಸ್ತ್ರಗಳ ಮತವಿದೆ. ಅನೇಕ ಶಾಸ್ತ್ರಗಳು, ಅನೇಕ ಮತಗಳು ಮನುಷ್ಯರ ಮತ ಅಲ್ವಾ? ಶಾಸ್ತ್ರಗಳಲ್ಲಿಯೂ ಕೂಡ ಬರೆಯಲಾಗಿದೆ ಅಂದಾಗ ಶಾಸ್ತ್ರಗಳನ್ನ ಬರೆಯುವವರು ಮನುಷ್ಯರೇ ಅಲ್ವಾ? ದೇವತೆಗಳೇನು ಶಾಸ್ತ್ರಗಳನ್ನ ಬರೆಯುವುದಿಲ್ಲ. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮವಿರುವುದು, ಅವರಿಗೆ ಮನುಷ್ಯರು ಎಂದು ಹೇಳಲಾಗುವುದಿಲ್ಲ, ದೇವತೆಗಳು ಅಂತ ಹೇಳಲಾಗತ್ತೆ. ಯಾವಾಗ ಯಾವುದೇ ಮಿತ್ರ ಸಂಬಂಧಿಕರನ್ನ ಮಿಲನ ಮಾಡುತ್ತೀರಾ ಆಗ ಕುಳಿತು ಅವರಿಗೆ ತಿಳಿಸಬೇಕು. ವಿಚಾರದ ಮಾತು ಅಲ್ವಾ? ಹೊಸ ಪ್ರಪಂಚದಲ್ಲಿ ಎಷ್ಟು ಕಡಿಮೆ ಮನುಷ್ಯರು ದೇವತೆಗಳಿರುತ್ತಾರೆ, ಹಳೆಯ ಪ್ರಪಂಚದಲ್ಲಿ ಎಷ್ಟು ವೃದ್ಧಿಯಾಗಿದೆ. ಸತ್ಯಯುಗದಲ್ಲಿ ಕೇವಲ ಒಂದೇ ದೇವತಾ ಧರ್ಮವಿತ್ತು, ಮನುಷ್ಯರು ಕಡಿಮೆ ಇದ್ದರು. ದೈವಿ ಗುಣಗಳಿರುವುದೇ ದೇವತೆಗಳಲ್ಲಿ, ಮನುಷ್ಯರಲ್ಲಿರುವುದಿಲ್ಲ. ಆಗಲೇ ಮನುಷ್ಯರು ಹೋಗಿ ದೇವತೆಗಳ ಮುಂದೆ ನಮಸ್ಕಾರ ಮಾಡುತ್ತಾರೆ ಅಲ್ವಾ? ದೇವತೆಗಳ ಮಹಿಮೆಯನ್ನ ಹಾಡುತ್ತಾರೆ, ತಿಳಿದುಕೊಂಡಿರುತ್ತಾರೆ ಇವರು ಸ್ವರ್ಗವಾಸಿಗಳು, ನಾವು ನರಕವಾಸಿಗಳು, ಕಲಿಯುಗವಾಸಿಗಳಾಗಿದ್ದೇವೆಂದು. ಮನುಷ್ಯರಲ್ಲಿ ದೈವಿ ಗುಣಗಳು ಇರುವುದಿಲ್ಲ. ಕೆಲವರು ಹೇಳ್ತಾರೆ ಇಂತಹವರಲ್ಲಿ ಬಹಳ ಒಳ್ಳೆಯ ದೈವಿ ಗುಣ ಇದೆ ಎಂದು ಹೇಳಿ, ಇಲ್ಲ, ದೈವಿ ಗುಣ ಇರುವುದೇ ದೇವತೆಗಳಲ್ಲಿ, ಏಕೆಂದರೆ ಅವರು ಪವಿತ್ರವಾಗಿರುತ್ತಾರೆ. ಇಲ್ಲಿ ಪವಿತ್ರರಿಲ್ಲದ ಕಾರಣದಿಂದಾಗಿ ಯಾರಲ್ಲಿಯೂ ದೈವಿ ಗುಣಗಳಿರಲು ಸಾಧ್ಯವಿಲ್ಲ, ಏಕೆಂದರೆ ಆಸುರಿ ರಾವಣ ರಾಜ್ಯ ಇದಾಗಿದೆ. ಹೊಸ ವೃಕ್ಷದಲ್ಲಿ ದೈವಿ ಗುಣಗಳಿರುವ ದೇವತೆಗಳು ಇರುತ್ತಾರೆ, ಮತ್ತೆ ಹಳೆಯ ವೃಕ್ಷವಾಗುವುದು. ರಾವಣ ರಾಜ್ಯದಲ್ಲಿ ದೈವಿ ಗುಣವುಳ್ಳವರು ಯಾರೂ ಇರಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತೆಗಳ ಪ್ರವೃತ್ತಿ ಮಾರ್ಗವಿತ್ತು. ಪ್ರವೃತ್ತಿ ಮಾರ್ಗದವರದೇ ಮಹಿಮೆ ಗಾಯನ ಮಾಡಲಾಗುವುದು. ಸತ್ಯಯುಗದಲ್ಲಿ ನಾವು ಪವಿತ್ರ ದೇವಿ ದೇವತೆಗಳಾಗಿದ್ದೆವು, ಸನ್ಯಾಸ ಮಾರ್ಗವಂತೂ ಇರಲಿಲ್ಲ. ಎಷ್ಟೊಂದು ಪಾಯಿಂಟ್ಸ್ ಸಿಗತ್ತೆ, ಆದ್ರೆ ಎಲ್ಲಾ ಪಾಯಿಂಟ್ಸ್ ಯಾರ ಬುದ್ಧಿಯಲ್ಲಿಯೂ ಇರಲಾಗುವುದಿಲ್ಲ. ಪಾಯಿಂಟ್ಸ್ ಮರೆತು ಹೋಗುತ್ತೆ, ಆದ್ದರಿಂದ ಫೇಲ್ ಆಗುತ್ತಾರೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ.
ಒಂದೇ ದೈವಿ ಗುಣ ತುಂಬಾ ಒಳ್ಳೆಯದು. ಜಾಸ್ತಿ ಯಾರ ಜೊತೆ ಮಾತನಾಡಬಾರದು, ಮಧುರವಾಗಿ ಮಾತನಾಡಬೇಕು, ಬಹಳ ಕಡಿಮೆ ಮಾತನಾಡಬೇಕು. ಏಕೆಂದರೆ ತಾವು ಮಕ್ಕಳು ಶಬ್ದದಿಂದ ಸನ್ನೆಯ ಭಾಷೆ, ಸನ್ನೆಯ ಭಾಷೆಯಿಂದ ಶಾಂತಿಯಲ್ಲಿ ಹೋಗಬೇಕು ಅಂದಾಗ ಶಬ್ದವನ್ನ ಬಹಳ ಕಡಿಮೆ ಮಾಡಬೇಕು. ಯಾರು ಬಹಳ ಕಡಿಮೆ ನಿಧಾನವಾಗಿ ಮಾತನಾಡುತ್ತಾರೆ ತಿಳಿದುಕೊಳ್ಳಲಾಗತ್ತೆ ಇವರು ರಾಯಲ್ ಮನೆತನದವರೆಂದು. ಬಾಯಿಂದ ಸದಾ ರತ್ನಗಳೇ ಹೊರಬರಬೇಕು. ಸನ್ಯಾಸಿಗಳು ಅಥವಾ ಬೇರೆ ಯಾರೇ ಇದ್ದರೂ ಅವರಿಗೆ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದ ವ್ಯತ್ಯಾಸವನ್ನು ತಿಳಿಸಬೇಕು. ಸತ್ಯಯುಗದಲ್ಲಿ ದೈವಿ ಗುಣವುಳ್ಳ ದೇವತೆಗಳಿದ್ದರು, ಅದು ಪ್ರವೃತ್ತಿ ಮಾರ್ಗವಾಗಿತ್ತು. ತಾವು ಸನ್ಯಾಸಿಗಳ ಧರ್ಮವೇ ಬೇರೆಯಾಗಿದೆ. ಅಂದ್ರೆ ರಾಜ ಋಷಿಗಳಲ್ವ, ನಾವು ವಿಕಾರಗಳ ಸನ್ಯಾಸ ಮಾಡುತ್ತೇವೆ. ಮತ್ತೆಯೂ ಸಹ ತಿಳಿದುಕೊಳ್ತಾರೆ ಅಲ್ವಾ, ಹೊಸ ಸೃಷ್ಟಿ ಸತೋ ಪ್ರಧಾನವಾಗಿರುವುದು. ಈಗಂತೂ ತಮೋ ಪ್ರಧಾನವಾಗಿದೆ. ಆತ್ಮ ಸತೋ ಪ್ರಧಾನವಾಗಿದ್ದಾಗ ಶರೀರವೂ ಸತೋ ಪ್ರಧಾನವಾಗಿತ್ತು. ಯಾವಾಗ ಆತ್ಮ ತಮೋ ಪ್ರಧಾನವಾಯಿತು, ಶರೀರವೂ ತಮೋ ಪ್ರಧಾನವಾಗಿರುವುದೇ ಸಿಗುವುದು. ಈಗಿರುವುದೇ ಪತಿತ ಪ್ರಪಂಚ. ಎಲ್ಲರಿಗೂ ಪತಿತರೆಂದು ಹೇಳಲಾಗುವುದು. ಅವರಾಗಿದ್ದರೆ ಸತ್ಯುಗದ ದೇವತೆಗಳು ಪಾವನ ಸತೋಪ್ರಧಾನರು. ಅದು ಸತೋಪ್ರಧಾನ ಪ್ರಪಂಚ. ಅದೇ ಹೊಸ ಪ್ರಪಂಚ ಈಗ ಹಳೆಯದಾಗಿದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯ ಆತ್ಮರು ನಾಸ್ತಿಕರಾಗಿದ್ದಾರೆ. ಆದ್ದರಿಂದಲೇ ಇಷ್ಟೆಲ್ಲ ಹಂಗಾಮ ನಡೆಯುತ್ತಿದೆ. ದಣಿ ಮಾಲೀಕನನ್ನ ತಿಳಿದುಕೊಳ್ಳದ ಕಾರಣದಿಂದಾಗಿ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ರಚಯಿತ ಮತ್ತು ರಚನೆಯನ್ನ ತಿಳಿದುಕೊಳ್ಳುವವರಿಗೆ ಆಸ್ತಿಕರೆಂದು ಹೇಳಲಾಗುವುದು. ಸನ್ಯಾಸ ಧರ್ಮದವರಂತೂ ಹೊಸ ಪ್ರಪಂಚದವನ್ನ ತಿಳಿದುಕೊಂಡಿಲ್ಲ. ಹ್ಮ್ ಏಕೆಂದ್ರೆ ಅವರು ನಂಬಲ್ಲ, ಮುಕ್ತಿಯಲ್ಲಿ ಹೋಗ್ಬೇಕು ಅಂತ ಬ್ರಹ್ಮ ಮಹಾತತ್ವವನ್ನ ನೆನಪು ಮಾಡುತ್ತಾರೆ. ಆದ್ದರಿಂದ ಅವರು ಹೊಸ ಪ್ರಪಂಚ ಸ್ವರ್ಗವನ್ನ ತಿಳಿದುಕೊಳ್ಳುವುದಿಲ್ಲ ಮತ್ತು ಅವರು ಅಲ್ಲಿ ಬರುವುದೂ ಇಲ್ಲ. ತಂದೆ ತಿಳಿಸುತ್ತಾರೆ, ಈಗ ಎಲ್ಲಾ ಆತ್ಮರು ತಮೋ ಪ್ರಧಾನರಾಗಿದ್ದೀರಾ, ಮತ್ತೆ ಎಲ್ಲಾ ಆತ್ಮಗಳನ್ನ ಸತೋ ಪ್ರಧಾನರನ್ನಾಗಿ ಮಾಡುವವರು ಯಾರು? ಅದನ್ನಂತೂ ತಂದೆಯೇ ಮಾಡಲು ಸಾಧ್ಯ. ಸತೋ ಪ್ರಧಾನ ಪ್ರಪಂಚದಲ್ಲಿ ಕಡಿಮೆ ಮನುಷ್ಯರಿರುತ್ತಾರೆ, ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಇರುತ್ತಾರೆ. ಬ್ರಹ್ಮ ತತ್ವವಾಗಿದೆ, ಅಲ್ಲಿ ನಾವು ಆತ್ಮರು ನಿವಾಸ ಮಾಡುತ್ತೇವೆ. ಅದಕ್ಕೆ ಹೇಳಲಾಗುವುದು ಬ್ರಹ್ಮಾಂಡ ಎಂದು. ಆತ್ಮವಂತೂ ಅವಿನಾಶಿಯಾಗಿದೆ. ಇದು ಅವಿನಾಶಿ ನಾಟಕವಾಗಿದೆ. ಇದರಲ್ಲಿ ಎಲ್ಲಾ ಆತ್ಮರ ಪಾತ್ರವಿದೆ. ನಾಟಕ ಎಂದು ಪ್ರಾರಂಭವಾಯಿತು ಇದನ್ನು ಯಾರು ತಿಳಿಸಲು ಸಾಧ್ಯವಿಲ್ಲ.
ಇದು ಅನಾದಿ ಡ್ರಾಮಾ. ಬಾಬರವರಂತೂ ಕೇವಲ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಲು ಬರಬೇಕಾಗುವುದು. ಈ ರೀತಿಯಲ್ಲ ತಂದೆ ಹೊಸ ಸೃಷ್ಟಿಯನ್ನು ರಚಿಸುತ್ತಾರೆಂದಲ್ಲ. ಯಾವಾಗ ಪತಿತ ಆಗತ್ತೆ ಆಗಲೇ ಕರೆಯಲಾಗತ್ತೆ. ಸತ್ಯಯುಗದಲ್ಲಿ ಯಾರೂ ಕರೆಯುವುದಿಲ್ಲ, ಇರುವುದೇ ಪಾವನ ಪ್ರಪಂಚ. ರಾವಣ ಪತಿತರನ್ನಾಗಿ ಮಾಡುತ್ತಾರೆ, ಪರಂಪಿತ ಪರಮಾತ್ಮ ಬಂದು ಪಾವನ ಮಾಡುತ್ತಾರೆ. ಅರ್ಧ ಅರ್ಧ ಎಂದು ಅವಶ್ಯವಾಗಿ ಹೇಳಲಾಗುವುದು. ಬ್ರಹ್ಮರವರ ದಿನ, ಬ್ರಹ್ಮರವರ ರಾತ್ರಿ ಅರ್ಧ ಅರ್ಧ ಇದೆ. ಜ್ಞಾನದಿಂದ ದಿನವಾಗುವುದು, ಅಲ್ಲಿ ಅಜ್ಞಾನ ಇರುವುದಿಲ್ಲ. ಭಕ್ತಿ ಮಾರ್ಗಕ್ಕೆ ಅಂಧಕಾರದ ಮಾರ್ಗ ಎಂದು ಹೇಳಲಾಗುವುದು. ದೇವತೆಗಳು ಪುನರ್ಜನ್ಮವನ್ನ ಪಡೆಯುತ್ತಾ ಪಡೆಯುತ್ತಾ ಅಂಧಕಾರದಲ್ಲಿ ಬರುತ್ತಾರೆ. ಆದ್ದರಿಂದ ಈ ಮೆಟ್ಟಿಲಿನ ಚಿತ್ರದಲ್ಲಿ ತೋರಿಸಲಾಗಿದೆ ಮನುಷ್ಯರು ಹೇಗೆ ಸತ್ತೋ ರಜೋ ತಮೋನಲ್ಲಿ ಬರುತ್ತಾರೆ. ಈಗ ಎಲ್ಲರದು ಜಡ ಜಡೀಭೂತ ಅವಸ್ಥೆಯಾಗಿದೆ. ತಂದೆ ಬಂದಿರುವುದೇ ನಮ್ಮೆಲ್ಲರನ್ನ ಟ್ರಾನ್ಸ್ಫರ್ ಮಾಡಲು, ವರ್ಗಾವಣೆ ಮಾಡಲು. ಅಂದ್ರೆ ಅರ್ಥ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲು. ಯಾವಾಗ ದೇವತೆಗಳಾಗಿದ್ದೆವೋ ಆಗ ಅಸುರಿ ಗುಣವುಳ್ಳಂತಹ ಮನುಷ್ಯರು ಇರಲಿಲ್ಲ. ಈಗ ಈ ಅಸುರಿ ಗುಣವುಳ್ಳಂತಹ ಮನುಷ್ಯರನ್ನೇ ಮತ್ತೆ ದೈವಿ ಗುಣವುಳ್ಳಂತಹ ದೇವತೆಗಳನ್ನಾಗಿ ಮಾಡುವವರು ಯಾರು? ಶಿವ ತಂದೆ ಅಷ್ಟೇ ಅಲ್ವಾ? ಈಗಂತೂ ಅನೇಕ ಧರ್ಮಗಳಿವೆ, ಅನೇಕ ಮನುಷ್ಯರಿದ್ದಾರೆ, ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ಸತ್ಯಯುಗದಲ್ಲಿ ಒಂದೇ ಧರ್ಮವಿರುವುದು ಅಂದಾಗ ಅಲ್ಲಿ ದುಃಖದ ಮಾತು ಇರುವುದಿಲ್ಲ. ಶಾಸ್ತ್ರಗಳಲ್ಲಿ ಬಹಳ ದಂತಕಥೆಗಳನ್ನ ಬರೆದಿದ್ದಾರೆ. ಜನ್ಮ ಜನ್ಮಾಂತರಗಳಿಂದ ಅದನ್ನ ಓದುತ್ತಾ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ಇದೆಲ್ಲವೂ ಸಹ ಭಕ್ತಿ ಮಾರ್ಗದ ಶಾಸ್ತ್ರಗಳು, ಹೊರಗೇನೋ ಇದೆ ಭಕ್ತಿ ಮಾರ್ಗದ್ದು, ಅದರಿಂದ ನನ್ನ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾನಂತೂ ಸ್ವಯಂ ಒಂದೇ ಬಾರಿ ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ಆ ರೀತಿ ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ಬಹಳ ಧೈರ್ಯದಿಂದ ಕುಳಿತು ತಿಳಿಸಬೇಕು, ಹಂಗಾಮ ಆಗ್ಬಾರ್ದು, ಅವ್ರು ಜಗಳ ಕಲಹ ಮಾಡಬಾರ್ದು. ಆ ರೀತಿ ಬಹಳ ಯುಕ್ತಿಯಿಂದ ಸಾಹಸದಿಂದ ತಿಳಿಸಬೇಕು. ಅವರಿಗೆ ತಮ್ಮದೇ ಆದಂತಹ ಅಹಂಕಾರ ಇರುತ್ತೆ ಅಲ್ವಾ? ಸಾಧು ಸಂತರ ಜೊತೆ ಫಾಲೋವರ್ಸು ಸಹ ಇರ್ತಾರೆ. ತಕ್ಷಣ ಹೇಳ್ತಾರೆ, ಇವರಿಗೂ ಕೂಡ ಬ್ರಹ್ಮಕುಮಾರಿಯರ ಜಾದು ಆಗಿದೆ ಎಂದು. ಬುದ್ಧಿವಂತ ಮನುಷ್ಯರು ಯಾರಿರುತ್ತಾರೆ ಅವರು ಹೇಳುತ್ತಾರೆ, ಇದು ವಿಚಾರ ಮಾಡುವಂತಹ ಯೋಗ್ಯ ಮಾತು, ಇವರೇನ್ ಹೇಳುತ್ತಿದ್ದಾರೆ ಚೆನ್ನಾಗಿ ಹೇಳುತ್ತಿದ್ದಾರೆ, ವಿಚಾರ ಮಾಡಬೇಕು ಎಂದು. ಮೇಳಗಳು, ಪ್ರದರ್ಶನಿಗಳಲ್ಲಿ ಅನೇಕ ಪ್ರಕಾರದ ಮನುಷ್ಯರು ಬರ್ತಾರೆ. ಪ್ರದರ್ಶನಿಗಳಲ್ಲಿ ಯಾರೇ ಬಂದ್ರೂ ಅವರಿಗೆ ಬಹಳ ಧೈರ್ಯದಿಂದ ಸಾಹಸದಿಂದ ತಿಳಿಸಬೇಕು. ಹೇಗೆ ಬಾಬಾರವರು ಧೈರ್ಯದಿಂದ ತಿಳಿಸುತ್ತಿದ್ದಾರೆ, ಬಹಳ ಜೋರಾಗಿ ಮಾತನಾಡಬಾರದು.
ಪ್ರದರ್ಶನಿಯಲ್ಲಿ ಬಹಳಷ್ಟು ಜನ ಒಟ್ಟೊಟ್ಟಿಗೆ ಬಂದು ಬಿಡ್ತಾರಲ್ವಾ, ಮತ್ತೆ ಅವರಿಗೆ ಹೇಳಬೇಕು, ನೀವು ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಸಮಯ ಕೊಟ್ಟು ಏಕಾಂತದಲ್ಲಿ ಬಂದು ಸೇವಾ ಕೇಂದ್ರಕ್ಕೆ ಬಂದು ತಿಳಿದುಕೊಳ್ಳಿ, ನಿಮಗೆ ರಚಯಿತ ಮತ್ತು ರಚನೆಯ ರಹಸ್ಯವನ್ನ ತಿಳಿಸುತ್ತೇವೆ. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ರಚಯಿತ ತಂದೆಯೇ ತಿಳಿಸುತ್ತಾರೆ. ಬಾಕಿ ಎಲ್ಲರೂ ನೇತಿ ನೇತಿ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಹೇಳಿ ಹೋಗಿದ್ದಾರೆ. ಯಾವುದೇ ಮನುಷ್ಯರು ಹೋಗಲು ಸಾಧ್ಯವಿಲ್ಲ ಮನೆಗೆ. ಜ್ಞಾನದಿಂದ ಸದ್ಗತಿಯಾಗುವುದು, ಮತ್ತೆ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ಸದ್ಗತಿ ಸಿಕ್ಕು ಬಿಡುತ್ತೆ ಆಗ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈ ಜ್ಞಾನ ತಂದೆಯ ವಿನಃ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ. ತಿಳಿಸುವಂತಹವರು ವೃದ್ಧರಿದ್ದಾಗ ಮನುಷ್ಯರು ತಿಳ್ಕೊಳ್ತಾರೆ, ಇವರು ಸಹ ಬಹಳ ಅನುಭವಿಗಳಿದ್ದಾರೆ ಎಂದು. ಅವಶ್ಯವಾಗಿ ಸತ್ಸಂಗಗಳನ್ನ ಮಾಡ್ತಾರೆ ಅಲ್ವಾ? ಯಾರಾದ್ರೂ ಮಕ್ಕಳು ತಿಳಿಸಿದರೆ ಹೇಳ್ತಾರೆ ಇವ್ರಿಗೇನ್ ಗೊತ್ತು ಬಿಡಿ ಎಂದು. ಅಂತಂತಹವರಿಗೆ ವೃದ್ಧರ ಪ್ರಭಾವ ಚೆನ್ನಾಗ್ ಬೀಳತ್ತೆ. ಬಾಬರವರು ಒಂದೇ ಬಾರಿ ಬಂದು ಜ್ಞಾನವನ್ನ ತಿಳಿಸುತ್ತಾರೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಮಾತೆಯರು ಕುಳಿತು ಅವರಿಗೆ ತಿಳಿಸಿದರೆ ಬಹಳ ಖುಷಿ ಪಡುತ್ತಾರೆ. ಹೇಳಿ, ಜ್ಞಾನಸಾಗರ ತಂದೆ ಜ್ಞಾನದ ಕಲಶವನ್ನ ನಾವು ಮಾತೆಯರಿಗೆ ಕೊಟ್ಟಿದ್ದಾರೆ. ನಾವು ಅನ್ಯರಿಗೆ ಈ ಜ್ಞಾನವನ್ನ ತಿಳಿಸುತ್ತೇವೆ. ಬಹಳ ನಮ್ರತೆಯಿಂದ ಮಾತನಾಡಬೇಕು. ಶಿವ ತಂದೆಯೇ ಜ್ಞಾನ ಸಾಗರ ಆಗಿದ್ದಾರೆ. ಅವರು ನಮಗೆ ಜ್ಞಾನವನ್ನ ತಿಳಿಸುತ್ತಾರೆ. ಹೇಳ್ತಾರೆ, ನಾನು ನೀವು ಮಾತೆಯರ ಮೂಲಕ ಮುಕ್ತಿ ಜೀವನ್ ಮುಕ್ತಿಯ ಗೇಟನ್ನು ತೆರೆಯುತ್ತಿದ್ದೇನೆ, ಮತ್ತೆ ಬೇರೆ ಯಾರೂ ತೆರೆಯಲು ಸಾಧ್ಯವಿಲ್ಲ. ನಾವು ಈಗ ಪರಮಾತ್ಮನ ಮೂಲಕ ಓದುತ್ತಿದ್ದೇವೆ. ನಮಗೆ ಯಾವುದೇ ಮನುಷ್ಯರು ಇಲ್ಲಿ ಓದಿಸುತ್ತಿಲ್ಲ. ಜ್ಞಾನಸಾಗರ ಒಬ್ಬರೇ ಪರಂಪಿತ ಪರಮಾತ್ಮ, ಆ ತಂದೆ ನಮಗೆ ಓದಿಸುತ್ತಿದ್ದಾರೆ. ತಾವೆಲ್ಲರೂ ಭಕ್ತಿಯ ಸಾಗರರಾಗಿದ್ದೀರಾ. ಭಕ್ತಿಯ ಅಥಾರಿಟಿ ಇದೆ, ಜ್ಞಾನದ ಅಥಾರಿಟಿ ಇಲ್ಲ ಅಂತ ನಾವು ಬೇರೆಯವರಿಗೆ ಹೇಳಬೇಕು. ಜ್ಞಾನದ ಅಥಾರಿಟಿ ಅಂತೂ ಒಬ್ಬ ತಂದೆ ಶಿವ ತಂದೆಯಲ್ಲಿ ಇದೆ. ಮಹಿ ಮಹಿಮೆಯು ಕೂಡ ಒಬ್ಬರದೇ ಮಾಡಲಾಗತ್ತೆ. ಆ ತಂದೆಯೇ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ನಾವು ಆ ತಂದೆಯನ್ನೇ ಒಪ್ಪಿಕೊಳ್ಳುತ್ತೇವೆ. ಅವರೇ ನಮಗೆ ಬ್ರಹ್ಮರವರ ತನುವಿನಲ್ಲಿ ಬಂದು ಓದಿಸುತ್ತಾರೆ. ಆದ್ದರಿಂದ ಬ್ರಹ್ಮಕುಮಾರರು ಬ್ರಹ್ಮಕುಮಾರಿಯರು ಎಂದು ಗಾಯನವಾಗಿದೆ. ಈ ರೀತಿ ಬಹಳಷ್ಟು ಮಧುರ ರೂಪದಲ್ಲಿ ಅವರಿಗೆ ಕುಳಿತು ತಿಳಿಸಬೇಕು. ಬಲಿ ಎಷ್ಟೇ ವಿದ್ಯಾವಂತರಿರಬಹುದು, ಬಹಳಷ್ಟು ಪ್ರಶ್ನೆಗಳನ್ನ ಮಾಡಬಹುದು. ಮೊಟ್ಟ ಮೊದಲು ನೀವು ತಂದೆಯ ಬಗ್ಗೆ ನಿಶ್ಚಯ ಮಾಡಿಸಬೇಕು. ತಂದೆಯ ಮಹಿಮೆಯನ್ನ ಮಾಡಬೇಕು. ಬಾಬರವ್ರ ಮೇಲೆ ನಿಶ್ಚಯ ಕೂರಿಸಬೇಕು. ಮೊದಲು ತಾವು ಇದನ್ನು ತಿಳಿದುಕೊಳ್ಳಿ, ರಚಯಿತ ತಂದೆ ಆಗಿದರ ಇಲ್ವಾ?
ಎಲ್ಲರ ರಚಯಿತ ಒಬ್ಬರೇ ಶಿವ ತಂದೆಯಾಗಿದ್ದಾರೆ. ಅವರೇ ಜ್ಞಾನ ಸಾಗರ ಆಗಿದ್ದಾರೆ. ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಮೊದಲು ಈ ನಿಶ್ಚಯ ಬುದ್ಧಿ ಆಗಬೇಕು. ರಚಯಿತ ತಂದೆಯೇ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಿದ್ದಾರೆ. ಅವರೇ ನಮಗೆ ತಿಳಿಸುತ್ತಿದ್ದಾರೆ. ಅವರಂತೂ ಅವಶ್ಯವಾಗಿ ಸರಿಯನ್ನೇ ತಿಳಿಸುತ್ತಾರೆ. ನಂತರ ಯಾರು ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ, ಯಾವುದೇ ಪ್ರಶ್ನೆ ಬರುವುದಿಲ್ಲ. ತಂದೆ ಬರುವುದೇ ಸಂಗಮದಲ್ಲಿ. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಸಮಾಪ್ತಿಯಾಗುತ್ತವೆ. ನನ್ನ ಕೆಲಸವೇ ಇದಾಗಿದೆ, ಪತಿತರನ್ನ ಪಾವನ ಮಾಡುವುದು. ಈಗ ತಮೋ ಪ್ರಧಾನ ಪ್ರಪಂಚ ಇದೆ. ಪತಿತ ಪಾವನ ತಂದೆಯ ವಿನಃ ಮತ್ತಾರೂ ಸಹ ನಮಗೆ ಜೀವನ್ ಮುಕ್ತಿ ಕೊಡಲು ಸಾಧ್ಯವಿಲ್ಲ. ಎಲ್ಲರೂ ಗಂಗಾ ಸ್ನಾನ ಮಾಡಲು ಹೋಗುತ್ತಾರೆ ಅಂದಾಗ ಪತಿತರಾದ್ರು ಅಲ್ವಾ? ನಾನಂತೂ ಹೇಳೋದಿಲ್ಲ ಗಂಗಾ ಸ್ನಾನ ಮಾಡಿ ಹೋಗಿ ಎಂದು. ಬಾಬಾ ಹೇಳ್ತಾರೆ, ಗಂಗಾ ಸ್ನಾನ ಮಾಡಿ ಅಂತ ನಾನು ಹೇಳೋದಿಲ್ಲ, ನಾನಂತೂ ಹೇಳ್ತೀನಿ ನನ್ನನ್ನು ನೆನಪು ಮಾಡಿ ಎಂದು. ನಾನು ನೀವೆಲ್ಲಾ ಪ್ರಿಯತಮೆಯರಿಗೆ ಪ್ರಿಯತಮ ಆಗಿದ್ದೇನೆ. ಎಲ್ಲರೂ ಒಬ್ಬ ಪ್ರಿಯತಮನನ್ನು ನೆನಪು ಮಾಡುತ್ತೀರಾ? ರಚನೆಯ ಕ್ರಿಯೇಟರ್ ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿಗಳಾಗಿ ನನ್ನನ್ನು ನೆನಪು ಮಾಡಿರಿ, ಆಗ ಈ ಯೋಗ ಅಗ್ನಿಯಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಈ ಯೋಗ ತಂದೆ ಈಗಲೇ ಕಲಿಸುತ್ತಾರೆ. ಹಳೆಯ ಪ್ರಪಂಚ ಪರಿವರ್ತನೆ ಆಗುವ ಈ ಸಮಯದಲ್ಲಿ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಈಗ ನಾವು ದೇವತೆಗಳಾಗುತ್ತಿದ್ದೇವೆ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಿದ್ದಾರೆ. ತಂದೆಯ ಸನ್ಮುಖದಲ್ಲಿ ಬಲೆ ಕೇಳುತ್ತೀರಾ, ಆದರೆ ಏಕರಸವಾಗಿದ್ದು ಕೇಳುವುದಿಲ್ಲ. ಬುದ್ಧಿ ಬೇರೆ ಕಡೆ ಓಡುತ್ತಿರುತ್ತದೆ. ಭಕ್ತಿಯಲ್ಲಿಯೂ ಸಹ ಆ ರೀತಿ ಆಗತ್ತೆ. ಪೂರ್ತಿ ದಿನ ವೇಸ್ಟ್ ಆಗ್ಬಿಡತ್ತೆ. ಬಾಕಿ ಯಾವ ಸಮಯ ನಿಗದಿ ಮಾಡ್ತೀರಾ ಅದರಲ್ಲಿಯೂ ಕೂಡ ಒಂದ್ ವೇಳೆ ಬುದ್ಧಿ ಅಲ್ಲಿ ಇಲ್ಲಿ ಹೊರಟೋಯ್ತು ಅಂದ್ರೆ ಹ್ಮ್ ಹೋಗುತ್ತೆ ಅಂತಾರೆ ಬಾಬ್ರವರು. ಎಲ್ಲರದು ಅಂತಹ ಸ್ಥಿತಿ ಇದೆ ಅಂತಾರೆ ಬಾಬರವ್ರು. ಅಂತಹ ಸ್ಥಿತಿ ಆಗ್ತಿರತ್ತೆ, ಮಾಯೆ ಇದೆ ಅಲ್ವಾ? ಕೆಲವು ಕೆಲವು ಮಕ್ಕಳು ತಂದೆಯ ಸನ್ಮುಖದಲ್ಲಿ ಕುಳಿತು ಧ್ಯಾನದಲ್ಲಿ ಹೊರಟೋಗ್ತಾರೆ. ಇದು ಕೂಡ ಟೈಮ್ ವೇಸ್ಟ್ ಆಯ್ತಲ್ವಾ? ಸಂಪಾದನೆಯಂತೂ ಆಗಲಿಲ್ಲ. ತಂದೆ ಹೇಳುತ್ತಾರೆ, ನೆನಪಿನಲ್ಲಿ ಇರಿ, ಇದರಿಂದ ವಿಕರ್ಮ ವಿನಾಶವಾಗುವುದು. ಧ್ಯಾನದಲ್ಲಿ ಹೋಗುವುದರಿಂದ ಬುದ್ಧಿಯಲ್ಲಿ ತಂದೆಯ ನೆನಪು ಇರುವುದಿಲ್ಲ. ಈ ಎಲ್ಲಾ ಮಾತುಗಳಲ್ಲಿ ಬಹಳ ಗೋಟಾಲ ಇದೆ ಅಂತಾರೆ ಬಾಬರವರು. ತಾವು ಇಲ್ಲಿ ಕಣ್ಣು ಮುಚ್ಚಿಕೊಂಡು ಸಹ ಕುಳಿತುಕೊಳ್ಳಬಾರದು, ನೆನಪಿನಲ್ಲಿ ಕುಳಿತುಕೊಳ್ಳಬೇಕು ಅಲ್ವಾ? ಕಣ್ಣು ತೆರೆಯುವುದರಿಂದ ಭಯಪಡಬಾರದು, ಕಣ್ಣು ತೆರೆದು ಕೂತ್ಕೊಳ್ಳೋದ್ರಿಂದ ಭಯಪಡಬಾರದು, ಕಣ್ಣು ತೆರೆದಿರಬೇಕು. ಬುದ್ಧಿಯಲ್ಲಿ ಒಬ್ಬ ಪ್ರಿಯತಮ ಶಿವ ತಂದೆಯ ನೆನಪಿರಬೇಕು. ಕಣ್ಣು ಮುಚ್ಚಿ ಕುಳಿತುಕೊಳ್ಳುವಂತಹ ನಿಯಮವಿಲ್ಲ. ತಂದೆ ಹೇಳುತ್ತಾರೆ, ನೆನಪಿನಲ್ಲಿ ಕುಳಿತುಕೊಳ್ಳಿ. ಈ ರೀತಿ ಹೇಳೋದಿಲ್ಲ ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳಿ ಎಂದು. ಕಣ್ಣು ಮುಚ್ಕೊಂಡು ಕತ್ತು ಬಾಗಿ ಕುಳಿತುಕೊಂಡ್ರೆ ಬಾಬರೂರು ಹೇಗೆ ನೋಡೋದು? ಕಣ್ಣು ಮುಚ್ಚಿ ಸಹ ಕುಳಿತುಕೊಳ್ಳಬಾರದು. ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದೀರಾ ಅಂತಂದ್ರೆ ಏನೋ ಹ್ಮ್ ಬೇಳೆಯಲ್ಲಿ ಕಲ್ಲಿದೆ ಅಂತ ಅರ್ಥ, ಏನೋ ಪ್ರಾಬ್ಲಮ್ ಸಮಸ್ಯೆ ಇದೆ ಅಂತ ಅರ್ಥ. ಬೇರೆ ಯಾರನ್ನೋ ನೆನಪು ಮಾಡ್ತಿರಬಹುದು. ತಂದೆ ಅಂತೂ ಹೇಳುತ್ತಾರೆ, ಯಾವುದೇ ಮಿತ್ರ ಸಂಬಂಧಿಕರನ್ನ ನೆನಪು ಮಾಡಿದ್ದೀರಾ ಎಂದರೆ ನೀವು ಸತ್ಯವಾದಂತಹ ಪ್ರಿಯತಮೆಯರು ಶಿವ ತಂದೆಗೆ ಅಲ್ಲ. ಸತ್ಯ ಪ್ರಿಯತಮೆಯರಾಗಿದ್ದರೆ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಪರಿಶ್ರಮ ಪೂರ್ತಿ ನೆನಪಿನಲ್ಲಿ ಇದೆ. ದೇಹಾಭಿಮಾನದಲ್ಲಿ ಬಂದು ತಂದೆಯನ್ನು ಮರೆಯುತ್ತೀರಾ, ನಂತರ ಬಹಳ ಪೆಟ್ಟು ತಿನ್ನುತ್ತಿರುತ್ತೀರಾ. ಮತ್ತು ಬಹಳ ಮಧುರರು ಆಗಬೇಕು. ವಾತಾವರಣವೂ ಮಧುರವಾಗಿರಬೇಕು, ಯಾವುದೇ ಶಬ್ದವಿರಬಾರದು. ಯಾರೇ ಬಂದರೂ ನೋಡಿ ಮಾತು ಎಷ್ಟು ಮಧುರವಾಗಿ ಮಾತಾಡ್ತಾರೆ ಅಂತ ನೋಡ್ಬೇಕು ಅವರು. ಎಲ್ಲರಿಗೂ ಅನಿಸ್ಬೇಕು ಇವರೆಷ್ಟು ಮಧುರವಾಗಿ ಮಾತಾಡ್ತಾರಪ್ಪ ಅಂತ. ಬಹಳ ಶಾಂತವಾಗಿ ಇರಬೇಕು, ಯಾವುದೇ ರೂಪದ ಜಗಳ ಕಲಹ ಮಾಡಬಾರದು. ಇಲ್ಲವೆಂದರೆ ಹೇಗೆ ತಂದೆ, ಶಿಕ್ಷಕ, ಸದ್ಗುರು ಮೂವರಿಗೂ ನಿಂದನೆ ಮಾಡಿಸುತ್ತೀರಾ? ಜೋರಾಗಿ ಮಾತಾಡಿದ್ರೆ, ಅಶಾಂತಿ ಹರಡಿಸಿದ್ರೆ, ಅಶಾಂತಿಯ ವಾತಾವರಣ ತಯಾರು ಮಾಡಿದ್ರೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಳ್ತಿದ್ರೆ ಬಾಬಾ ಹೇಳ್ತಾರೆ ತಂದೆ, ಶಿಕ್ಷಕ, ಸದ್ಗುರು ಮೂವರಿಗೂ ನಿಂದನೆ ಮಾಡಿಸುತ್ತೀರಾ. ಅಂತಹವರು ಬಹಳ ಕಡಿಮೆ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಈಗ ತಾವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಓದಿಸುತ್ತೇನೆ, ಶ್ರೇಷ್ಠ ಪದವಿಯನ್ನು ತೆಗೆದುಕೊಳ್ಬೇಕು ನೀವು ಎಂದು. ವಿದ್ಯಾಭ್ಯಾಸ ಮಾಡಿ ಅನ್ಯರಿಗೂ ಓದಿಸಬೇಕು, ಸ್ವಯಂ ತಿಳಿದುಕೊಳ್ಳಬಹುದು. ನಾವಂತೂ ಯಾರಿಗೂ ತಿಳಿಸುತ್ತಿಲ್ಲ ಅಂದಾಗ ಯಾವ ಪದವಿ ಪಡೆದುಕೊಳ್ಳುತ್ತೇವೆ? ಪ್ರಜೆಗಳನ್ನೇ ತಯಾರು ಮಾಡಿಕೊಂಡಿಲ್ಲವೆಂದರೆ ಏನಾಗುತ್ತೀರಾ? ಯೋಗವೂ ಇಲ್ಲ, ಜ್ಞಾನವೂ ಇಲ್ಲ ಎಂದರೆ ಮತ್ತೆ ಅವಶ್ಯವಾಗಿ ವಿದ್ಯಾವಂತರ ಮುಂದೆ ಮೂಟೆ ಹೊರಬೇಕಾಗತ್ತೆ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಈ ಸಮಯದಲ್ಲಿ ಒಂದು ವೇಳೆ ಅನುತ್ತೀರ್ಣ ಆದರೆ, ಫೇಲ್ ಆದರೆ, ಕದ ಪದವಿ ಕಡಿಮೆ ಪದವಿಯನ್ನ ಪಡೆದರೆ ಕಲ್ಪ ಕಲ್ಪಾಂತರಗಳಿಗಾಗಿ ಪದವಿ ಕಡಿಮೆ ಆಗತ್ತೆ. ತಂದೆಯ ಕೆಲಸವಾಗಿದೆ ತಿಳಿಸುವುದು. ತಿಳಿದುಕೊಳ್ಳಲಿಲ್ಲವೆಂದರೆ ನೀವು ನಿಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ಹೇಗೆ ಯಾರಿಗಾದರೂ ತಿಳಿಸಬೇಕು ಅದನ್ನು ಕೂಡ ಬಾಬಾ ತಿಳಿಸ್ತಾರೆ. ಅನ್ಯರಿಗೆ ಹೇಗೆ ತಿಳಿಸ್ಬೇಕು ಅನ್ನೋದನ್ನು ಕೂಡ ಬಾಬಾ ತಿಳಿಸುತ್ತಿದ್ದಾರೆ. ಎಷ್ಟು ಕಡಿಮೆ ನಿಧಾನವಾಗಿ ಮಾತನಾಡುತ್ತೀರಾ ಅಷ್ಟು ಒಳ್ಳೆಯದು. ಬಾಬಾ ಸರ್ವಿಸ್ ಮಾಡುವಂತಹ ಮಕ್ಕಳ ಮಹಿಮೆ ಮಾಡ್ತಿರ್ತಾರೆ ಅಲ್ವಾ? ಬಹಳ ಒಳ್ಳೆಯ ಸರ್ವಿಸ್ ಮಾಡಿದರೆ ಬಾಬನ ಹೃದಯವನ್ನ ಗೆಲ್ಲುತ್ತೀರಾ. ಸರ್ವಿಸಿಂದಲೇ ತಂದೆಯ ಹೃದಯವನ್ನು ಗೆಲ್ಲಬಹುದು ಅಲ್ವಾ?
ನೆನಪಿನ ಯಾತ್ರೆಯು ಅವಶ್ಯವಾಗಿ ಬೇಕು. ಆಗಲೇ ಸತೋ ಪ್ರಧಾನರಾಗುತ್ತೀರಾ. ಶಿಕ್ಷೆ ಜಾಸ್ತಿ ಅನುಭವಿಸಿದರೆ ಪದವಿ ಕಡಿಮೆ ಆಗುವುದು, ಪಾಪಗಳು ಭಸ್ಮವಾಗುವುದಿಲ್ಲ. ಆಗ ಶಿಕ್ಷೆಯು ಬಹಳ ಅನುಭವಿಸಬೇಕಾಗತ್ತೆ, ಪದವಿಯು ಕಡಿಮೆ ಆಗತ್ತೆ. ಅಂತಹವರಿಗೆ ನಷ್ಟ ಮಾಡಿಕೊಂಡ್ರು ಅಂತಾನೆ ಹೇಳಲಾಗತ್ತೆ. ಇದು ಕೂಡ ವ್ಯಾಪಾರ ಅಲ್ವಾ? ನಷ್ಟದಲ್ಲಿ ಹೋಗಬಾರದು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಶ್ರೇಷ್ಠರಾಗಬೇಕು. ಬಾಬಾ ಉನ್ನತಿಗಾಗಿ ವಿಧ ವಿಧವಾದ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಈಗ ತಾವೇನು ಮಾಡುತ್ತೀರಾ ಅದನ್ನು ಪಡೆದುಕೊಳ್ಳುತ್ತೀರಾ. ತಾವು ಸ್ವರ್ಗವಾಸಿಗಳಾಗಬೇಕು ಅಂದಾಗ ಅಂತಹ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾರ ಜೊತೆಯಲ್ಲಿಯಾದರೂ ಮಾತನಾಡುವಾಗ ಬಹಳ ನಮ್ರತೆಯಿಂದ ನಿಧಾನವಾಗಿ ಮಾತನಾಡಬೇಕು. ಮಾತು ವ್ಯವಹಾರ ಬಹಳ ಮಧುರವಾಗಿರಬೇಕು. ಶಾಂತಿಯ ವಾತಾವರಣವಿರಬೇಕು. ಯಾವುದೇ ಶಬ್ದ ಇರಬಾರದು. ಆಗ ಸರ್ವಿಸ್ನ ಸಫಲತೆ ಆಗುವುದು. ಎರಡನೇ ಪಾಯಿಂಟು, ಸತ್ಯ ಸತ್ಯ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ನೆನಪು ಮಾಡುವಾಗ ಎಂದಿಗೂ ಕಣ್ಣು ಮುಚ್ಚಿ ಕುಳಿತುಕೊಂಡು ಹ್ಮ್ ಮತ್ತೆ ಕತ್ತು ಬಗ್ಗಿಸಿ ಕುಳಿತುಕೊಳ್ಳಬಾರದು. ಕಣ್ಣು ಮುಚ್ಚಿಕೊಂಡು ಕತ್ತು ಬಗ್ಗಿಸ್ಕೊಂಡು ತಲೆ ಬಾಗಿಸ್ಕೊಂಡು ಕುಳಿತುಕೊಳ್ಬಾರ್ದು. ದೇಹಿ ಅಭಿಮಾನಿಗಳಾಗಿ ಇರಬೇಕು. ವರದಾನ, ಸರ್ವ ಖಜಾನೆಗಳನ್ನ ಸ್ವಯಂ ಪ್ರತಿ ಮತ್ತು ಅನ್ಯರ ಪ್ರತಿ ಉಪಯೋಗಿಸುವಂತಹ ಅಖಂಡ ಮಹಾದಾನಿ ಆಗಿರಿ. ಸರ್ವ ಖಜಾನೆಗಳನ್ನ ಸ್ವಯಂನ ಪ್ರತಿ ಮತ್ತು ಅನ್ಯರ ಪ್ರತಿ ಉಪಯೋಗ ಮಾಡುವಂತಹ ಅಖಂಡ ಮಹಾದಾನಿ ಆಗಿರಿ. ವರದಾನದ ವಿಶ್ಲೇಷಣೆ. ಹೀಗೆ ತಂದೆಯ ಭಂಡಾರ ಸದಾ ನಡೆಯುತ್ತಿರತ್ತೆ, ಪ್ರತಿದಿನ ತಂದೆ ಕೊಡ್ತಿರ್ತಾರೆ. ಹಾಗೆ ನಿಮ್ಮ ಭಂಡಾರವು ಅಖಂಡವಾಗಿ ನಡೆಯುತ್ತಿರಬೇಕು. ಏಕೆಂದರೆ ನಿಮ್ಮ ಬಳಿ ಜ್ಞಾನ, ಶಕ್ತಿಗಳು, ಖುಷಿಯ ಬ ಭರ್ಪೂರಾದ ಭಂಡಾರವಿದೆ. ಇದನ್ನ ಜೊತೆಯಲ್ಲಿ ಇಟ್ಟುಕೊಂಡು ಮತ್ತು ಉಪಯೋಗ ಮಾಡುವುದರಲ್ಲಿ ಯಾವುದೇ ತೊಂದರೆ ಇಲ್ಲ.
ಈ ಭಂಡಾರ ತೆರೆದಿರಬೇಕು, ಆಗ ಕಳ್ಳರು ಬರುವುದಿಲ್ಲ. ಬಂದ್ ಮಾಡಿಟ್ಟರೆ ಕಳ್ಳರು ಬರುತ್ತಾರೆ, ಮಾಯಾರೂಪಿ ಕಳ್ಳ ಬಂದು ಬಿಡತ್ತೆ. ಆದ್ದರಿಂದ ಪ್ರತಿದಿನ ತನಗೆ ಸಿಕ್ಕಿರುವಂತಹ ಖಜಾನೆಗಳನ್ನು ನೋಡಿ ಮತ್ತು ಸ್ವಯಂನ ಪ್ರತಿ ಅನ್ಯರ ಪ್ರತಿ ಉಪಯೋಗ ಮಾಡಿ, ಆಗ ಅಖಂಡ ಮಹಾದಾನಿ ಆಗುತ್ತೀರಾ. ಸ್ಲೋಗನ್: ಕೇಳಿರುವುದನ್ನ ಮನನ ಮಾಡಿ, ಮನನ ಮಾಡುವುದರಿಂದಲೇ ಶಕ್ತಿಶಾಲಿ ಆಗುತ್ತೀರಾ. ಕೇಳಿರುವಂತಹ ಮುರಳಿಯ ಮಹಾವಾಕ್ಯಗಳನ್ನ ಮನನ ಮಾಡಿರಿ, ಮನನ ಮಾಡುವುದರಿಂದಲೇ ಶಕ್ತಿಶಾಲಿ ಆಗುತ್ತೀರಾ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸೇವೆ ಮತ್ತು ಸ್ಥಿತಿ, ತಂದೆ ಮತ್ತು ನೀವು ಕಂಬೈನ್ಡ್ ಸ್ಥಿತಿ, ಕಂಬೈನ್ಡ್ ಸೇವೆ ಮಾಡಿ, ಆಗ ಸದಾ ಫರಿಷ್ಠ ಸ್ವರೂಪದ ಅನುಭವ ಮಾಡುತ್ತೀರಾ. ಸದಾ ತಂದೆಯ ಜೊತೆಯಲ್ಲಿಯೂ ಇರಬೇಕು ಮತ್ತು ಜೊತೆಗಾರನನ್ನಾಗಿ ಮಾಡಿಕೊಳ್ಬೇಕು. ಇದು ಡಬಲ್ ಅನುಭವ ಆಗಬೇಕು. ಸ್ವಯಂನ ಲಗನ್ನಿನಲ್ಲಿ ಸದಾ ಜೊತೆಯ ಅನುಭವ ಮಾಡಿ, ಸೇವೆಯಲ್ಲಿ ಸದಾ ಜೊತೆಗಾರನ ಅನುಭವ ಮಾಡಿ. ಓಂ ಶಾಂತಿ.